ಹಾಯ್ ಎಲ್ಲರಿಗೂ, Revathi Kannada vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತೊಂದು ಒಳ್ಳೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಏನಂದರೆ, ಕೆಲವರಿಗೆ ಈ ಇವತ್ತು ಹೇಳ್ತಾ ಇರೋ ಮಾಹಿತಿ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಅಂದರೆ ಆ ವಸ್ತು ನಾವು ದಿನನಿತ್ಯ ಬಳಸ್ತಾನೆ ಇರ್ತೀವಿ, ಆದರೆ ನಮಗೆ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ಅದು ಯಾವ ವಸ್ತು, ಅದನ್ನು ನಾವು ಹೇಗೆ ಬಳಸ್ಕೋಬೇಕು, ಅದು ಕೆಲವೊಂದು ಸತಿ ನಮಗೆ ಗೊತ್ತಿಲ್ಲದೇನೆ ತಪ್ಪುಗಳನ್ನು ಮಾಡಿದಾಗ ನಮಗೆ ಅದು ತುಂಬ ಎಫೆಕ್ಟಿವ್ ಆಗುತ್ತೆ. ಅದು ಯಾವುದು ವಸ್ತು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಯಾವುದು ಅಂತಂದರೆ ಇದು ನಿಂಬೆಹಣ್ಣು. ಈ ನಿಂಬೆಹಣ್ಣನ್ನು ನಾವು ತುಂಬ ಅಂದರೆ ಕೆಲವು ಸರಿ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ದೀಪ ಹಚ್ಚೋದಕ್ಕೂ ಬಳಸ್ತೀವಿ. ಮನೆಯಲ್ಲಿ ಪ್ರತಿಯೊಂದು ಅಂದರೆ ಕೆಲವೊಂದು ಅಡುಗೆಗೆ ಇದು ಬೇಕೇ ಬೇಕು. ಹಾಗಾಗಿ ಇದು ನಮ್ಮ ದಿನನಿತ್ಯ ವಸ್ತು ಆಗಿರುತ್ತೆ. ಇದು ನಮ್ಮ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಇದರಲ್ಲಿ ಇದರಲ್ಲಿ ನಾನು ಕೆಲವೊಂದು ದೃಷ್ಟಿ ಆಗುವಂತಹ ರೆಮಿಡೀಸನ್ನ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಹೇಳಿದ್ದೆ. ಅದನ್ನು ನೋಡ್ಬಿಟ್ಟು ತುಂಬ ಜನ ನಮಗೆ ವರ್ಕ್ ಆಯಿತು, ಈ ನೀವು ಹೇಳಿರೋ ಒಂದು ರೆಮಿಡಿ ನಮಗೆ ವರ್ಕ್ ಆಯಿತು, ಹೀಗೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡುವ ಕೊಡಿ ಅಂತ ಹೇಳಿದರು. ನಾನು ಅದಕ್ಕೆ Revathi Kannada vlogs ಚಾನಲಲ್ಲಿ ಈ ನಿಂಬೆ ಹಣ್ಣಿನಿಂದ ನಿಮಗೆ ಕೆಲವೊಂದು ತಪ್ಪುಗಳನ್ನು ನೀವು ಮಾಡ್ತಾ ಇರ್ತೀರಾ, ಹಾಗೆ ಈ ನಿಂಬೆಹಣ್ಣಿಂದ ಒಂದು ಪ್ರಯೋಜನಗಳು ಇದೆ, ಟಿಪ್ಸ್ಗಳು ಇದೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ಇದು ಏನೆಲ್ಲ ತಪ್ಪು ಮಾಡ್ತಿರ್ತೀರಾ ಅನ್ನೋದು ನೀವು ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ ಹೌದಲ್ವಾ, ನಮಗೆ ಗೊತ್ತಿಲ್ಲದೇನೆ ಈ ರೀತಿ ತಪ್ಪುಗಳನ್ನ ನಾವು ಮಾಡ್ತಾ ಇದ್ವಿ ಅಂತೇಳಿ ಈ ವಿಡಿಯೋ ಮುಗಿಯೋ ಅಷ್ಟರೊಳಗೆ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ಈ ನಿಂಬೆಹಣ್ಣು ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಈ ನಿಂಬೆಹಣ್ಣಲ್ಲಿ ಬೀಜ ಒಂದು ಇಲ್ಲ ಅಂದಿದ್ರೆ ಇದು ಮನುಷ್ಯನ ಪ್ರಾಣವನ್ನೇ ಉಳಿಸ್ತಾ ಇತ್ತಂತೆ. ಅಷ್ಟು ಒಳ್ಳೆ ಎಫೆಕ್ಟಿವ್ ಆಗಿ ನಮಗೆ ಕೆಲಸ ಮಾಡುತ್ತೆ ಇದು. ನಮಗೆ ನೋಡಿ ಬೇಕಾದ್ರೆ ನೀವು, ಇದು ತುಂಬಾ ಸುಸ್ತಾಗ್ತಿದೆ, ನಮ್ಮ ತಲೆ ಸುತ್ತೋ ಬಿದ್ವಿ, ಇನ್ನೇನೋ ನಮ್ಮ ಜೀವನದಲ್ಲಿ ಶಕ್ತಿನೇ ಇಲ್ಲ ಅಂತ ಟೈಮಲ್ಲಿ ಇದನ್ನ ರಸ ಹಿಂಡ್ಬಿಟ್ಟು ಒಂದು ಸಕ್ಕರೆ ಉಪ್ಪು ಹಾಕಿ ಕುಡಿದ್ರೆ ಜೀವ ಉಳ್ದಷ್ಟೇನೆ ಒಂದು ಆಗತ್ತೆ. ಇದರಲ್ಲಿ ಅಷ್ಟು ಒಂದು ಪವರ್ ಇದೆ. ಆದ್ರೆ ಫ್ರೆಂಡ್ಸ್, ಇವತ್ತು ನಾನು ಹೇಳೋಕೆ ಬಂದಿರೋದು, ಈ ನಿಂಬೆ ಹಣ್ಣನ್ನ ನಿಮ್ಗೆ ಯಾರಾದ್ರೂ ಫ್ರೀಯಾಗಿ ಕೊಡ್ತಾ ಇದಾರೆ ಅಂದ್ರೆ ದಯವಿಟ್ಟು ತಗೋಬೇಡಿ. ನಿಂಬೆ ಹಣ್ಣನ್ನ ಮಾತ್ರ ಯಾವತ್ತೂ ಫ್ರೀಯಾಗಿ ತಗೋಬಾರ್ದು. ಯಾರಾದ್ರೂ ನಮ್ಮ ಹಿತ್ಲಲ್ಲಿ ಬೆಳೆದಿದ್ದು, ತೋಟದಲ್ಲಿ ಬೆಳೆದಿದ್ದು, ನಾವು ಅಲ್ಲಿ ತಂದ್ವಿ ನಿಮಗಂತ ತಂದ್ವಿ ಅಂತ ಹೇಳಿ ನಿಂಬೆ ಹಣ್ಣನ್ನ ನಿಮ್ಗೆ ತಂದು ಕೊಡ್ತಾರೆ ಅಂದ್ರೆ ಅದನ್ನ ತಗೋಬೇಡಿ. ಆ ಅದ್ರ ಹಿಂದೆ ಗೊತ್ತಿದೆ ನಿಮ್ಗೆ ಏನಕ್ಕೆ ಅಂತ ಹೇಳ್ಬಿಟ್ಟು. ತುಂಬಾ ಜನ ಕೆಟ್ಟದಕ್ಕೆ ತಂದು ಕೊಡ್ತಾರೆ ಅಂತಲ್ಲ, ಆದ್ರೆ ಈ ನಿಂಬೆ ಹಣ್ಣನ್ನ ನಾವು ದುಡ್ಡು ಕೊಡದೆ ಯಾವತ್ತೂ ತಗೋಬರ್ಬಾರ್ದು. ನೀವು ಬೇರೆ ಕಡೆಯಿಂದ ತರಿಸ್ತಾ ಇದ್ದೀರಾ ಅಂದ್ರೆ ದುಡ್ಡು ಕೊಟ್ಟೆ ತರಿಸಿ. ಯಾರಾದ್ರೂ ತಂದ್ರು ತರ್ತೀವಿ ನಿಮ್ಗೆ ಫ್ರೀಯಾಗಿ ಕೊಡ್ತೀವಿ ಅಂದ್ರೆ ಬೇಡ ಅನ್ನಿ. ನಿಮ್ಗೆ ದುಡ್ಡು ಕೊಟ್ಟೇನೆ ಇದನ್ನ ನಾವು ತಗೋಬೇಕು ಹೊರತು ಫ್ರೀಯಾಗಿ ತಗೋಬಾರ್ದು. ಇದು ತುಂಬಾ ಜನ ಈ ತಪ್ಪನ್ನ ಮಾಡ್ತಾ ಇರ್ತಾರೆ, ಅದನ್ನ ಯಾವತ್ತೂ ಮಾಡ್ಬೇಡಿ. ನಮ್ಗೆ ನಮ್ ತೋಟದಲ್ಲಿ ಬೆಳೆದಿದ್ವಿ, ನಮ್ಮನೆ ಹಿತ್ತಲಲ್ಲಿ ತುಂಬಾ ಆಗಿತ್ತು, ಫ್ರೀಯಾಗಿ ತಂದ್ವಿ ನಿಮಗೆ ಹತ್ತು ನಿಂಬೆ ಹಣ್ಣು ಅಂತೇಳಿ ಯಾರಾದ್ರೂ ಕೊಡ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ತಗೋಬೇಡಿ. ಈ ತಪ್ಪನ್ನ ತುಂಬಾ ಜನ ಮಾಡ್ತಾ ಇರ್ತಾರೆ. ಇದರಿಂದ ತೊಂದರೆಗಳು ಸಹಿತ ತುಂಬಾ ಜನ ಅನುಭವಿಸ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣನ್ನ ನೀವು ಫ್ರೀಯಾಗಿ ಯಾರ ಹತ್ರನೂ ತಗೋಬೇಡಿ. ಮತ್ತೆ ತುಂಬಾ ಜನ ಈ ನಿಂಬೆ ಹಣ್ಣಿನ ದೀಪನ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಹಚ್ತಾ ಇರ್ತಾರೆ. ಅದು ಶುಕ್ರವಾರ ದಿವಸ ಹಚ್ತಾ ಇರ್ತಾರೆ.
ಅದರಲ್ಲೂ ಇದನ್ನ ಶುಕ್ರವಾರ ದಿನ ರಾಹು ಕಾಲ ಟೈಮಲ್ಲಿ ಹಚ್ಬೇಕು. ರಾಹುಕಾಲ ಟೈಮು ಶುಕ್ರವಾರ ಅಂತಂದ್ರೆ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡೂವರೆ ತನಕ ಇರುತ್ತೆ. ನಾನು ತುಂಬಾ ವರ್ಷಗಳಿಂದ ನಿಂಬೆಹಣ್ಣಿನ ದೀಪನ ತುಂಬಾ ಅಂದ್ರೆ ಸ್ಟಾರ್ಟ್ ಮಾಡಿದ್ರೆ ನೀವು ಒಂಬತ್ತು ವಾರ ಹಚ್ಚಿ, ಐದು ವಾರ ಹಚ್ಚಿ, ಏನಾದ್ರೂ ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಇತ್ತು ಅಂದ್ರೆ ಮಾಡ್ಕೊಂಡು ದುರ್ಗೆ, ಕಾಳಿ, ಚಾಮುಂಡೇಶ್ವರಿ, ದುರ್ಗಾ ಪರಮೇಶ್ವರಿ ಈ ರೀತಿ ಯಾವ ದೇವ ಶಕ್ತಿ ದೇವಸ್ಥ ದೇವಸ್ಥಾನಗಳು, ಹೆಣ್ಣು ದೇವಸ್ಥಾನಗಳಿಗೆ ಹಚ್ಬೇಕಾಗತ್ತೆ. ಅದೇ ತಪ್ಪನ್ನ ನೀವು ಮನೆಯಲ್ಲಿ ಈ ನಿಂಬೆಹಣ್ಣಿನ ದೀಪವನ್ನ ಯಾವುದೇ ಕಾರಣಕ್ಕೂ ಹಚ್ಚಬೇಡಿ, ಮನೆಯಲ್ಲಿ ಹಚ್ಚಬಾರ್ದು. ಹಾಗೆ ಪೀರಿಯಡ್ಸ್ಗಳಾದಾಗೂ ಸಹಿತ ಈ ದೀಪನ ಹಚ್ಚೋದಿಕ್ಕೆ ಆ ಹಚ್ಚೋದಿಕ್ಕೆ ಹೋಗ್ಬಾರ್ದು. ಮನೇಲಿ ಬೇರೆಯವ್ರ ಪೀರಿಯಡ್ಸ್ ಆದಾಗೂ ಸಹಿತ ಈ ದೀಪನ ದೇವಸ್ಥಾನಗಳಿಗೆ ತಗೊಂಡೋಗಿ ಹಚ್ಚಬೇಡಿ. ಬೇರೆಯವರು ಪೀರಿಯಡ್ಸ್ ಆಗಿದ್ದಾರೆ ನಮ್ಗೇನು ಅದು ಬರೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಆ ದೀಪನ ರೆಡಿ ಮಾಡಿಬಿಟ್ಟು ಈ ನಿಂಬೆ ಹಣ್ಣನ್ನ ಮಧ್ಯೆ ಕೊಯ್ದ್ಬಿಟ್ಟು ಇದ್ರ ಒಳಗಡೆ ಇರೋ ತಿರುಳನ್ನೆಲ್ಲ ತೆಗ್ದ್ಬಿಟ್ಟು ಉಲ್ಟಾ ಮಾಡಿ ತುಪ್ಪ ದೀಪನೂ ಹಾಕಿ ಹಚ್ತಾರೆ. ಹ್ಮ್ ನಾನು ಸಹಿತ ತುಂಬಾ ಸರಿ ಹಚ್ಚಿದ್ದೀನಿ, ನನಗೂ ವರ್ಕ್ ಆಗಿದೆ. ಆ ಶಕ್ತಿ ದೇವಸ್ಥಾನ ದೇವಸ್ಥಾನಗಳಲ್ಲಿ ಹಚ್ಚಿ. ಇದು ಯಾರೆಲ್ಲ ಯಾವೆಲ್ಲ ಪ್ರಾಬ್ಲಮ್ಗಳಿಗೆ ಹಚ್ಚಬೇಕು ಅಂತಂದ್ರೆ ಗಂಡ ಹೆಂಡತಿ ಮಧ್ಯೆ ಜಗಳ, ಮತ್ತೆ ಸಾಲದ ಸಮಸ್ಯೆ, ಹಾಗೆ ಮದ್ವೆ ಆಗ್ತಾ ಇಲ್ಲ, ಮಕ್ಳಾಗ್ತಾ ಇಲ್ಲ, ಆ ಮತ್ತೆ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಮತ್ತೆ ತುಂಬಾನೇ ಸಮಸ್ಯೆಗಳಾಗ್ತಿದೆ, ನಮ್ಮ ಮನೆಯಲ್ಲಿ ಆ ಒಂದು ಶುಭ ಕಾರ್ಯ ಆಗ್ತಾ ಇಲ್ಲ ಅನ್ನೋರು ಶಕ್ತಿ ದೇವಸ್ಥಾನದಲ್ಲಿ ಆ ಶುಕ್ರವಾರ ಹತ್ತೂವರೆಯಿಂದ ಹನ್ನೆರಡೂವರೆ ಅಷ್ಟೊತ್ತಿಗೆ ನೀವು ಈ ನಿಂಬೆಹಣ್ಣಿನ ದೀಪವನ್ನ, ತುಪ್ಪದ ದೀಪ ಹಚ್ಚಿದ್ರೆ ಇನ್ನೂ ನಿಮ್ಗೆ ವರ್ಕ್ ಆಗುತ್ತೆ. ತುಪ್ಪ ಇಲ್ಲ ಅಂತಂದ್ರೆ ಎಣ್ಣೆಯಲ್ಲೂ ಹಚ್ಬೋದು. ಆದ್ರೆ ಶಕ್ತಿ ದೇವಸ್ಥಾನಗಳಲ್ಲಿ ಅಂದ್ರೆ ಅಮ್ಮನ ದೇವಸ್ಥಾನಗಳಲ್ಲಿ ಹಚ್ಬೇಕು. ದುರ್ಗೆ, ಕಾಳಿ, ಆಮೇಲೆ ಮಾರಮ್ಮ ದೇವಸ್ಥಾನದಲ್ಲಿ, ಮತ್ತೆ ದುರ್ಗಾಂಬ ದೇವಸ್ಥಾನದಲ್ಲಿ ಈ ರೀತಿ ಹಚ್ಚಿದ್ರೆ ತುಂಬಾನೇ ವರ್ಕ್ ಆಗುತ್ತೆ. ಆದ್ರೆ ನೀವು ಮನೆಯಲ್ಲಿ ಮಾತ್ರ ಈ ನಿಂಬೆಹಣ್ಣಿನ ದೀಪವನ್ನ ಹಚ್ಚಬೇಡಿ. ಮತ್ತೆ ಮನೇಲಿ ಯಾರಾದ್ರೂ ಪೀರಿಯಡ್ಸ್ ಆದ್ರೂ ಸಹಿತ ಈ ದೀಪವನ್ನ ಹಚ್ಚಬೇಡಿ. ಅಮಾವಾಸ್ಯೆ ದಿನ ದಿವಸ ಈ ನಿಂಬೆ ಹಣ್ಣನ್ನ ಅರ್ಧ ಹೋಳು ಮಾಡಿ ಒಂದ್ ಕಡೆ ಅರಿಶಿಣ, ಒಂದ್ ಕಡೆ ಕುಂಕುಮ ಹಾಕ್ಬಿಟ್ಟು ನೀವು ಆ ಕಡೆ ಈ ಕಡೆ ಹೊಸ್ತುಲ್ ಬಾಗಿಲಿಗೂ ಹಾಕ್ಬೋದು. ಇಲ್ಲ ಅಂತ ಅಂದ್ರೆ ಸುಳಿದು ಬಿಟ್ಟು ಆ ಕಡೆ ಒಂದು ಈ ಕಡೆ ಒಂದು ಸಹಿತ ಒಗ್ಗಿಸ್ಬೋದು ನೀವು. ಮತ್ತೆ ಅಂಗಡಿಯಲ್ಲಿ ಏನಾದರೂ ಕೆಲಸ ಮಾಡ್ತೀವಿ, ಯಾವುದೇ ಅಂಗಡಿ ಆಗಿರಲಿ, ಟೈಲರ್ ಶಾಪ್ ಅಂತಲ್ಲ, ಯಾವುದೇ ಅಂಗಡಿ ಆದರೂ ಸಹಿತ ಅಮಾವಾಸ್ಯೆ ದಿವಸ ನೀವು ಮಧ್ಯ ಕೊಯ್ದ್ಬಿಟ್ಟು ಅರಿಶಿಣ ಕುಂಕುಮ ಹಚ್ಬಿಟ್ಟು ನೀವು ನಿವಾಳಿಸಿ ಒಗ್ಗಿಸ್ಬೋದು. ಹಾಗೆ ಇದು ನಾನು ಮೊನ್ನೆ ಒಂದು ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಹೇಳಿದೆ. ಇದಕ್ಕೆ ನೀವು ಅಮಾವಾಸ್ಯೆ ಅಂದರೆ ಹಬ್ಬ ಅಂಗಡಿ ಶಾಪ್ ಎಲ್ಲ ಕ್ಲೀನ್ ಮಾಡಿರ್ತೀರ, ಅಂದರೆ ದೀಪಾವಳಿ ಹಬ್ಬ ಆಗಿರ್ಬೋದು, ಯಾವುದೇ ಹಬ್ಬದಲ್ಲಿ ಕ್ಲೀನ್ ಮಾಡಿದ್ರು ಇದಕ್ಕೆ ಲವಂಗ ಚುಚ್ಚಿ ಸುಳಿದ್ಬಿಟ್ಟು ರಾತ್ರಿ ಇಟ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡೋದ್ರೊಳಗೆ ಒಗ್ಗಿಸ್ಬೇಕು ಅಂತ ಹೇಳಿದ್ರೆ ತುಂಬ ಜನ ಆ ರೆಮಿಡಿ ಫಾಲೋ ಮಾಡಿದ್ದಾರೆ. ಹಾಗೆ ನೀವು ದಸರಾ ಹಬ್ಬ ಟೈಮು ಆಗಿರ್ಬೋದು, ಇಲ್ಲಾಂದರೆ ಅಮಾವಾಸ್ಯೆ ಟೈಮು ಆಗಿರ್ಬೋದು, ಇದರ ಮೇಲೆ ಎರಡು ಮೆಣಸಿನ್ಕಾಯಿ, ಕೆಳಗೆ ಎರಡು ಮೆಣಸಿನ್ಕಾಯಿನ ಸುರಿದ್ಬಿಟ್ಟು ನೀವು ಅಂಗಡಿ ಆಗಿರ್ಬೋದು, ಟೈಲರಿಂಗ್ ಮಿಷನ್ ಆಗಿರ್ಬೋದು, ನೀವು ಕಟ್ಟಿ ತುಂಬಾ ವರ್ಕ್ ಆಗುತ್ತೆ. ಇದಂತೂ ನಂಗೆ ತುಂಬಾ ವರ್ಕ್ ಆಗಿದೆ. ಅಂದರೆ ನಾವು ಮನೇಲೇ ಬಟ್ಟೆ ಹೊಲಿಯೋದ್ರಿಂದ ನಮಗೆ ಕಸ್ಟಮರು ಪೇಟೆಲೇ ಜಾಸ್ತಿ ಬಟ್ಟೆ ಹೊಲಿಸೋದ್ರಿಂದ ಮನೆಗಳನ್ನು ಹುಡ್ಕೊಂಡು ಬರೋದಿಲ್ಲ. ಬಂದರೂ ಸಹಿತ ಪೇಟೆಯಲ್ಲಿ ಹೊಲಿಸ್ಬಿಡ್ತಾರೆ. ಅಂದರೆ ಆ ಥರ ತುಂಬಾ ಕಸ್ಟಮರ್ ಬರದೇ ಇರೋದಾಗಿರ್ಬೋದು, ಕಸ್ಟಮರ್ ಬಂದರೂ ನಮಗೆ ಬಟ್ಟೆ ಹೊಲಿಯೋದಕ್ಕೆ ಆಗದೇನೆ ಇರ್ಬೋದು, ಏನಾದರೂ ಪ್ರಾಬ್ಲಮ್ಗಳು ಅಡ್ಡಿ ಅಡೆತಡೆಗಳು ಬರ್ತಾ ಇದ್ದರೆ ಈ ರೆಮಿಡಿ ನೀವು ತಿಂಗಳಿಗೆ ಒಂದ್ಸಲಿ ಮಾಡಿ, ನಿಜವಾಗೂ ವರ್ಕ್ ಆಗುತ್ತೆ. ವರ್ಕ್ ಆಗಿ ನನಗೆ ಫೋನ್ ಮಾಡಿದಂಥವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ನಾನು ನಿಂಬೆಹಣ್ಣಿನ ಕೆಲವು ರೆಮಿಡೀಸಿನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಹೇಳಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಆರ್ ಜಿ ಟೈಲರಿಂಗ್ ಕ್ಲಾಸನ್ನು ನೋಡಿ. ಲಿಂ ಲಿಂಬೆಹಣ್ಣಲ್ಲಿ ಇನ್ನೊಂದು ಟಿಪ್ಸ್ ಏನು ಅಂತಂದರೆ, ನೀವು ಅಂಗಡಿಯಲ್ಲಿ ಕೆಲಸ ಮಾಡ್ತಾಯಿರಿ ಅಥವಾ ಮನೇಲಿ ಟೈಲರಿಂಗ್ ಮಾಡ್ತಾಯಿರಿ ಅಥವಾ ನೀವು ದೊಡ್ಡ ಮನೆಯೇ ಕಟ್ಟಿಸಿ ಬಾಡಿಗೆ ಮನೇಲಿ ಇದ್ರಿ, ಫಸ್ಟಿಗೆ ದೊಡ್ಡ ಮನೆ ಕಟ್ಟಿ ತುಂಬ ಕಷ್ಟಪಟ್ಕೊಂಡು ಕಟ್ಕೊಂಡು ಹೋಗಿರ್ತೀರ. ನಾವು ಹೊಸ ಮನೆ ಬಂದಮೇಲೆ ನಮಗೆ ನೆಮ್ಮದಿನೇ ಇಲ್ಲ, ಏನಾಗ್ತಿದೆ ಅಂತ ಹೇಳಿದ್ರೆ, ಅಥವಾ ಒಂದು ಒಳ್ಳೆ ಶಾಪಲ್ಲಿ ಮಾಡಿದ್ರಿ, ಅಲ್ಲೂ ಸಹಿತ ನಾನು ಮನೇಲೇ ಬಟ್ಟೆ ಹೊಲಿಯುವಾಗ ತುಂಬ ಚೆನ್ನಾಗಿ ಹೊಲಿತಿದ್ದೆ, ಶಾಪಲ್ಲಿ ಬಂದಮೇಲೆ ನನಗೆ ಸ್ವಲ್ಪ ಹುಷಾರಿಲ್ಲ, ಫ್ಯಾಮಿಲಿ ಮೆಂಬರಿಗೆ ಹುಷಾರಿಲ್ಲ, ನನಗೆ ಅಂಗಡಿ ದಿನ ಬಾಗಿಲು ತೆಗಿಯೋಕೆ ಆಗ್ತಾನೇ ಇಲ್ಲ, ಏನಾಯ್ತು ಏನೋ, ನಮ್ಮ ಮನೇಲಾದ್ರೂ ಚೆನ್ನಾಗಿ ಹೊಲಿತಿದ್ದೆ, ಈಗ ಅಂಗಡಿ ಶಾಪ್ ಮಾಡಿದ್ಮೇಲೆ ಚೆನ್ನಾಗೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ರ ಮೇಲೆ ನನಗೆ ಬಟ್ಟೆ ಹೊಲಿಯೋಕ್ಕೆ ಹೋಗೋಕೆ ಆಗ್ತಾನೆ ಇಲ್ಲ, ಅಥವಾ ಬಟ್ಟೆ ಅಂಗಡಿ ಶಾಪ್ ಮಾಡಿದ್ದೆ ಅದು ಆಗ್ತಿಲ್ಲ, ಫ್ಯಾನ್ಸಿ ಅಂಗಡಿ ಮಾಡಿರ್ತೀವಿ, ಜಿನ್ಸಿ ಅಂಗಡಿ ಮಾಡಿರ್ತೀವಿ, ನನಗೆ ದಿನ ಅಂಗಡಿ ಬಾಗಿಲು ತೆಗಿಯೋಕ್ಕೆ ಆಗ್ತಿಲ್ಲ, ಏನಪ್ಪ ಮಾಡೋದು, ತುಂಬ ಸಮಸ್ಯೆ ಆಗ್ತಿದೆ ಅಂದರೆ ಒಂದು ಗಾಜಿನ ಲೋಟಕ್ಕೆ ನೀರು ತುಂಬಿಸ್ಬಿಟ್ಟು ನಿಂಬೆಹಣ್ಣನ್ನು ಹಾಕಿಡಿ. ನೀವು ವಾರಕ್ಕೆ ಒಂದು ದಿವಸ, ಹದಿನೈದು ದಿವಸಕ್ಕೆ ಒಂದು ದಿವಸ ಚೇಂಜ್ ಮಾಡಿ. ಇದು ದೃಷ್ಟಿ ಯಾರೇ ನಿಮ್ಮ ಅಂಗಡಿಗಾಗಿರ್ಬೋದು ಮನೆಗಾಗಿರ್ಬೋದು ದೃಷ್ಟಿ ಹಾಯಿಸಿದ್ರೆ ಇದನ್ನು ಈ ನಿಂಬೆಹಣ್ಣು ಅಬ್ಸರ್ವೇಷನ್ ಮಾಡುತ್ತೆ. ಅದು ನಿಮಗೆ ತುಂಬಾನೇ ವರ್ಕ್ ಆಗುತ್ತೆ. ಯಾವುದೇ ತರಹ ಕೆಟ್ಟ ಕಣ್ಣು ನಿಮ್ಮ ಮನೆ ಮೇಲೆ ಅಂಗಡಿ ಮೇಲೆ ಬೀಳದೆ ಇರೋ ಥರ ವರ್ಕ್ ಆಗುತ್ತೆ. ನೀವು ಗುರುವಾರ ದಿವಸನೂ ಸಹಿತ ಮಾಡ್ಬೋದು. ಗುರುವಾರ ದಿವಸ ನೀರು ತುಂಬಿಸಿ ಈ ನಿಂಬೆಹಣ್ಣನ್ನ ಗಾಜಿನ ಲೋಟದಲ್ಲೇ ಹಾಕಿಡ್ಬೇಕು. ಗಾ ಸ್ಟೀಲ್ ಲೋಟದಲ್ಲೆಲ್ಲ ಹಾಕ್ಬೇಡಿ. ಗಾಜಿನ ಲೋಟದಲ್ಲಿ ಫುಲ್ಲು ನೀರು ತುಂಬಿಸಿ ಈ ನಿಂಬೆಹಣ್ಣನ್ನ ಹಾಕ್ಬಿಟ್ಟು ಎದುರುಗಡೆ ನೀವು ಇಟ್ಟಾಗ, ಅಂದರೆ ಯಾರು ಬಂದ ತಕ್ಷಣ ನೀರು ಅದೇ ಲೋಟದೊಳಗಿರುವ ನಿಂಬೆಹಣ್ಣು ಅದನ್ನು ನೋಡೋ ಥರ ನೀವೊಂದು ಜಾಗದಲ್ಲಿ ಫಿಕ್ಸ್ ಮಾಡಿ ಇಡಿ. ತುಂಬಾನೇ ನಿಮ್ಮ ಮನೆಗಾಗಿರ್ಬೋದು ಅಂಗಡಿಗಾಗಿರ್ಬೋದು ಏನೇ ದೃಷ್ಟಿ ದೋಷಗಳಿದ್ರು ಇದು ಅಬ್ಸರ್ವೇಷನ್ ಮಾಡಿ ಸೆಳ್ಕೊಳ್ಳುತ್ತೆ. ನಿಮಗೆ ಏನೇ ಪ್ರಾಬ್ಲಮ್ ಇದ್ರೂ ಹೋಗುತ್ತೆ. ತುಂಬಾ ವರ್ಕ್ ಆಗೋ ರೆಮಿಡಿ ನೋಡಿ. ಬೇಕಾದ್ರೆ ನೀವು ಯಾವ್ದಾದ್ರು ಅಂಗಡಿಗಳಲ್ಲಿ ನೋಡಿ ಒಂದು ಗಾಜಿನ ಲೋಟಕ್ಕೆ ನೀರು ತುಂಬಿಸಿ ನಿಂಬೆ ಹಣ್ಣನ್ನ ಹಾಕಿಟ್ಟಿರ್ತಾರೆ, ಅದು ತುಂಬಾನೇ ದೃಷ್ಟಿಯನ್ನ ಒಂದು ತೆಗೆಯುತ್ತೆ. ಹಾಗಾಗಿ ಈ ಲಿಂಬೆ ಹಣ್ಣಲ್ಲಿ ಇದು ಒಂದು ಪ್ರಯೋಜನ ಇದೆ. ಮನೇಲೂ ಮಾಡ್ಬೋದು, ಶಾಪ್ಗಳಲ್ಲೂ ಮಾಡ್ಬೋದು, ಅಂಗಡಿಯಲ್ಲೂ ಮಾಡ್ಬೋದು, ತುಂಬಾನೇ ವರ್ಕ್ ಆಗುತ್ತೆ. ನೀವು ಶಾಪ್ಗಳಲ್ಲಾದ್ರೆ ಒಂದು ಸೈಡಲ್ಲಿ ದೇವ್ರ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿರ್ತಾರೆ, ಅಲ್ಲೇ ನೀವು ಒಂದು ಲೋಟದಲ್ಲಿ ಗಾಜಿನ ಲೋಟದಲ್ಲಿ ನೀರು ಹಾಕಿ ಲಿಂಬೆ ಹಣ್ಣನ್ನ ಹಾಕಿಡಿ. ವಾರಕ್ಕೆ ಒಂದ್ ದಿವಸ ಚೇಂಜ್ ಮಾಡಿ. ಮನೇಲಾದ್ರೆ ನೀವು ಶೋಕೇಶ್ ಇರುತ್ತೆ ಎಂಟ್ರೆನ್ಸ್ ಅಲ್ಲೇ, ಹಾಲಲ್ಲಿ, ಅಲ್ಲೂ ಸಹಿತ ಇಡ್ಬೋದು. ತುಂಬಾನೇ ವರ್ಕ್ ಆಗುತ್ತೆ. ಈ ಟಿಪ್ಸ್ ಅನ್ನ ಫಾಲೋ ಮಾಡಿ. ನಾನು ಇವತ್ತು ಹೇಳಿರುವಂತ ಟಿಪ್ಸ್ ಅನ್ನೆಲ್ಲ ಫಾಲೋ ಮಾಡಿ ನನಗೆ ಹೇಳಿ ಅಂತ. ಹಣ್ಣನ್ನ ನಿಮ್ಗೆ ಏನಾದ್ರೂ ಮನಸ್ಸಲ್ಲಿ ಏನಾದ್ರೂ ಇದು ತಗೋಬೇಕು, ಅದು ತಗೋಬೇಕು, ಈ ಕೆಲಸ ಆಗ್ಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಶಕ್ತಿ ದೇವಸ್ಥಾನ, ಅಮ್ಮನ ದೇವಸ್ಥಾನ ಅಂದ್ರೆ ಮಾರಿಕಾಂಬ ಆಗಿರ್ಬೋದು, ಕಾಳಿ ಕಾಳಿ ಮತ್ತೆ ದುರ್ಗಾಂಬ ದೇವಸ್ಥಾನಗಳಲ್ಲಿ ಇದರ ಹಾರ ಮಾಡಿ ಕೊಡ್ತೀನಿ ದೇವರಿಗೆ ಅಂತೇಳಿ ನೀವು ಬೇಡ್ಕೊಂಡಿದ್ದೆ ಆದ್ರೆ ನಿಜವಾಗ್ಲೂ ಆ ಕೆಲಸ ಆಗತ್ತೆ. ಅದು ನಾನು ಒಂದ್ಸಲಿ ಫಾಲೋ ಮಾಡಿದ್ದೆ. ನಿಂಬೆ ಹಣ್ಣಿನ ಹಾರನ ನೀವು ಆದಷ್ಟು ನವರಾತ್ರಿ ಟೈಮಲ್ಲಿ ದೇವಿ ದೇವಸ್ಥಾನಕ್ಕೆ ಮಾಡ್ಕೊಡ್ತೀವಿ ಅಂತ ಹೇಳಿ ಇವಾಗೂ ಹೇಳ್ಕೊಬೋದು. ಶುಕ್ರವಾರ ದಿವಸ ನವರಾತ್ರಿ ಟೈಮಲ್ಲಿ ನಾನು ಒಂಬತ್ತು ದಿವಸ ನವರಾತ್ರಿ ಇತ್ತಲ್ಲ, ಅದರಲ್ಲಿ ಒಂದು ದಿವಸ ನಿಮಗೆ ನಿಂಬೆಹಣ್ಣಿನ ಹಾರ ಮಾಡ್ಕೊಡ್ತೀವಿ ಅಂತೇಳಿ ಯಾವುದಾದ್ರೂ ಶಕ್ತಿ ದೇವಸ್ಥಾನ, ಅಮ್ಮನ ದೇವಸ್ಥಾನದಲ್ಲಿ ನೀವು ಹೇಳ್ಕೊಂಡು ಮಾಡಿಕೊಟ್ರೆ ತುಂಬಾನೇ ಒಳ್ಳೇದಾಗತ್ತೆ. ಇಷ್ಟೆಲ್ಲ ಈ ನಿಂಬೆ ಹಣ್ಣಲ್ಲಿ ಇದೆ. ಹಾಗೇನೆ ಇನ್ನು ಮುಂದೆ ಮುಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಮುಂದೆ ನಾನು ಇನ್ನೂ ನಿಂಬೆ ಹಣ್ಣಲ್ಲಿ ತುಂಬಾ ಟಿಪ್ಸ್ಗಳಿದೆ, ಅದನ್ನೆಲ್ಲ ಹೇಳ್ಕೊಡ್ತೀನಿ. ಮತ್ತೆ ಇದನ್ನ ನಾವು ಒಳ್ಳೇದಕ್ಕೆ ಉಪಯೋಗಿಸ್ಬೋದು, ಕೆಟ್ಟದಕ್ಕೂ ಉಪಯೋಗಿಸ್ಬೋದು. ಆದ್ರೆ ನಾವೆಲ್ಲರೂ ಒಳ್ಳೇದಕ್ಕೆ ಉಪಯೋಗಿಸೋಣ, ಒಳ್ಳೇದಾಗ ನಮಗೆ ಒಳ್ಳೇದಾಗೋದಕ್ಕೆ ಉಪಯೋಗಿಸೋಣ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹೆಚ್ಚು ಹೆಚ್ಚು ರೆಮಿಡೀಸ್ಗಳು ನಮ್ಮ ಈ Revathi Kannada vlog ಚಾನಲಲ್ಲಿ ಬರ್ತಾ ಇರುತ್ತೆ, ನಿಮಗೆ ಹೇಳ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.